Let's go. ಹಾಗಿದ್ರೆ ಮಾಳವಿಕಾ ವಿನಾಶ್ ಅವರೇ, ಬಹುಶಃ ಆಗಸ್ಟ್ ತಿಂಗಳು ಅಂದ ತಕ್ಷಣ ನಮಗೆ ಸ್ವತಂತ್ರ ಬಂದ ದಿವಸ ಆ ತಿಂಗಳು ಅಂತ ಇದುವರೆಗೂ ನೆನಪು ಮಾಡ್ಕೋತಿದ್ವಿ, 15. ಅದೇ ದೊಡ್ಡ ಹೋರಾಟ, ಅದನ್ನು ಮೀರಿದ ಅಂತೂ ಅಷ್ಟೇ ದೊಡ್ಡ ಮಟ್ಟದ ಮಗದೊಂದು ಹೋರಾಟ ಇತಿಹಾಸದಲ್ಲಿ ಕಾಣೋದು ಇದೇ ಅಯೋಧ್ಯೆಯ ರಾಮ ಮಂದಿರದ ಹೋರಾಟ. ಇದು ಕಾಕತಾಳೀಯ ಅಂದ್ರೆ ಆಗಸ್ಟ್ 5ಕ್ಕೆ ಬೀಳ್ತಾ ಇದೆ, ಅದೇ ತಿಂಗಳು. ನೆನಪು ಮಾಡ್ಕೊಳ್ಳೋಕೆ ಬಹಳ ಬಹಳ ಖುಷಿ ಅನ್ಸುತ್ತಲ್ಲ
ನೋಡಿ, ಸುಮಾರು 1000 ವರ್ಷಗಳ ಮತೀಯ ದಾಳಿ, 7ನೇ 8ನೇ ಶತಮಾನದ ಅರಬ್ಬರ ದಾಳಿಯಿಂದ ಹಿಡ್ಕೊಂಡು 17, 18ನೇ ಶತಮಾನದ ಯುರೋಪರ ದಾಳಿಯವರೆಗೆ 1000 ವರ್ಷಗಳ ಮತೀಯ ದಾಳಿ ನಡೆದಿದೆ. ಈ ನಾಗರಿಕತೆಯ ಮೇಲೆ, ಸನಾತನ ಹಿಂದೂ ಧರ್ಮದ ಮೇಲೆ ಮತೀಯ ದಾಳಿ ನಡೆದಿದೆ. ಒಂದು ರೀತಿಯಲ್ಲಿ ಇದು ಸಿವಿಲೈಸೇಷನಲ್ ರೀಕ್ಲಮೇಷನ್, ಅಂದ್ರೆ ಈ ನಾಗರಿಕತೆ ಯಾವುದೋ ಒಂದು ರೀತಿಯಲ್ಲಿ ತನ್ನದನ್ನ ಮರುಕಳಿಸ್ಕೊಳ್ಳುವಂತಹ ಒಂದು ಕ್ಷಣವಾಗಿದೆ ಈ ಅಯೋಧ್ಯೆ ರಾಮ ಮಂದಿರ. ಹಾಗಾಗಿ ಇದಕ್ಕೆ ಇದರ ವಿಸ್ತಾರ ಬಹಳ ದೊಡ್ಡದು ಮತ್ತು ಆ ವ್ಯಕ್ತಿಯನ್ನ ನೋಡಿದ್ರೆ ಇನ್ನೂ ಮನಸ್ಸು ಹೆಚ್ಚು ಖುಷಿ ಪಡುತ್ತೆ. ಇಂತಹ narendra modi ಅವರ.